ಹಾಯ್ ಎಲ್ರಿಗೂ, good morning, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಆಲ್ರೆಡಿ ತಮ್ಲೆ ನೋಡ್ತೀರಾ, ಈ ವಿಡಿಯೋ ಬಂದ್ಬಿಟ್ಟು ನನ್ನ ಒಂದು Google AdSense pin receive ಆಗಿ ನಾನು ವೆರಿಫಿಕೇಶನ್ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕೋಣ ಅಂತ. ಅಂಡ್ ಈ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ, ನನ್ಗೆ ಎಷ್ಟ್ ದಿನ ಟೈಮ್ ತಗೊಳ್ತು ಪಿನ್ ಬರೋದಕ್ಕೆ, ಅಂಡ್ ನಾನು ಯಾವತ್ತು ಅದನ್ನ ಆ ಅಂದ್ರೆ ಮೇಲ್ ಬಂದ ಮೇಲೆ ನಾನು ಚೆಕ್ ಮಾಡ್ಬಿಟ್ಟು ಹಾಕ್ದೆ, ಅಂಡ್ ನಂಗೆ ಎಷ್ಟ್ ಟೈಮ್ ತಗೊಳ್ತು, ಅಂಡ್ ಏನ್ ಮಿಸ್ಟೇಕ್ಸ್ ಮಾಡಬಾರ್ದು, ಮಿಸ್ಟೇಕ್ಸ್ ಮಾಡ್ಸಿದ್ರೆ ಏನಾಗುತ್ತೆ, ಅಂಡ್ ಕರೆಕ್ಟ್ ಆಗಿ ನೀವು ನಿಮ್ಮ ಒಂದು ಅಡ್ರೆಸ್ ಕೊಟ್ರೆ ಎಷ್ಟೆಲ್ಲ ಯೂಸ್ ಇದೆ ಅಂತ, ಅಂಡ್ google pin ಅಂದ್ರೆ ಏನು, ಅದನ್ನ ಯಾವ ರೀತಿ ಹಾಕೋದು, ಅದ್ರ ಬಗ್ಗೆ ಎಲ್ಲಾನು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ಳೋಣ ಅಂತ ಇದೀನಿ. ಸೊ ನೆನ್ನೆ ನಂಗೆ ನನ್ನ ಒಂದು ಪಿನ್ ಸಿಕ್ತು. ಸೊ ಅದ್ರ ಬಗ್ಗೆನೂ ಸ್ವಲ್ಪ ನಾನು ಕೆಲವೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಯಾವ ರೀತಿ ನನ್ಗೆ ರಿಸೀವ್ ಆಯ್ತು ಅಂತ ಎಲ್ಲಾನು. ಅಂಡ್ ಅದಕ್ಕಿಂತ ಮುಂಚೆ ಆ ನಾನು ಸ್ವಲ್ಪ ನಿನ್ನೆ ಒಂದು ಪಿನ್ ಜನರೇಟ್ ಆಗಿರೋದು ಪೋಸ್ಟ್ ಅಲ್ಲಿ ಬಂದಿತ್ತಲ್ಲ, ಸೊ ಹಂಗಾಗಿ ಆ ಒಂದು ಆ ಏನು ಪಿನ್ ಇತ್ತು ಅದನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಆಮೇಲೆ ನಾನು ತಗೊಂಡು ವೆರಿಫಿಕೇಶನ್ ಹಾಕಿದೀನಿ. ಅದನ್ನ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದೀನಿ ಪೂಜೆ ಮಾಡಿರೋದು, ಅದನ್ನ ನೋಡ್ಕೊಂಡು ವಾಪಸ್ ಬನ್ನಿ. ಆ ನಾನು ಮಿಕ್ಕಿ ಡೀಟೇಲ್ಸ್ ನೆಲ್ಲ ಈ ವಿಡಿಯೋದಲ್ಲಿ ಆ ಒಂದು ಕ್ಲಿಪ್ಪಿಂಗ್ ಆದ್ಮೇಲೆ ಕೊಡ್ತೀನಿ.
ನನಗೆ ಪಿನ್ ರಿಸೀವ್ ಆಗಿದ್ದು ಬಂದುಬಿಟ್ಟು ಟ್ವೆಂಟಿಯತ್ ಜಾನ್ವರಿ. ಅಂದರೆ ನಾನು ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ದು ಟ್ವೆಂಟಿ ಸೆಕೆಂಡ್. ಸೊ ನಾನು ವೆರಿಫಿಕೇಷನ್ ಎಲ್ಲ ಮಾಡಿಕೊಂಡು ಕಂಪ್ಲೀಟ್ ಮಾಡಿಕೊಂಡು ಟ್ವೆಂಟಿ ಫಸ್ಟ್ ನಾನು ಟ್ವೆಂಟಿ ಫಸ್ಟಲ್ಲಿ ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿಕೊಂಡೆ. ಆ್ಯಂಡ್ ವೀಡಿಯೋ ಅಪ್ಲೋಡ್ ಮಾಡ್ತಿರೋದು ಟ್ವೆಂಟಿ ಸೆಕೆಂಡ್. ಮೊನ್ನೆನೇ ಮಾಡಬೇಕು ಅಂತ ಇದ್ದೆ, ಬಟ್ ನಂಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಒಂದು ಟೂ ಡೇಸ್ ಲೇಟ್ ಆಯಿತು. ಆ್ಯಂಡ್ ಅಲ್ಲಿ ಬಂದುಬಿಟ್ಟು ಪೋಸ್ಟ್ ಮಾಸ್ಟರ್ ನಾವೇ ಪಿನ್ ರಿಸೀವ್ ಮಾಡ್ಕೊಂಡಿದ್ದೀವಿ ಅನ್ನೋದಕ್ಕೆ ಅವ್ರಿಗೆ ಒಂದು ಕನ್ಫರ್ಮ್ಗೆ ಅಂತ ಒಂದು ಸೈನ್ ಕೇಳ್ತಾರೆ. ನೀವು ಅಲ್ಲಿ ರಿಸೀವ್ ಮಾಡ್ಕೊಂಡಿರೋರು ಸೈನ್ ಹಾಕಬೇಕಾಗಿರುತ್ತೆ. ಎಷ್ಟು ಖುಷಿ ಆಯಿತು ಅಂತಂದರೆ ಅವ್ರ ಕೈಯಿಂದ ಇಸ್ಕೊಂಡಾಗ ತುಂಬಾ ಖುಷಿ ಆಯಿತು. ಅವ್ರು ಇವ್ರ ವೀಡಿಯೋ ಎಲ್ಲ ನೋಡ್ತಾ ಇದ್ದೆ, AdSense pin ಬಂದಿದೆ ನನಗೂ ಆ ಥರದ್ದೆಲ್ಲ ಹಾಕೋರು. ನನಗೂ ನನ್ನ ಕೈಯಲ್ಲಿ ರಿಸೀವ್ ಮಾಡ್ಕೊಂಡಿದ್ದನ್ನು ಅರ್ಗಿಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಆ ಖುಷಿ ಅಷ್ಟು ಖುಷಿ ಆಗ್ತಾಯಿತ್ತು. ಆನಂತರ ನಾನು ಟ್ವೆಂಟಿಯತ್ ಸ್ವಲ್ಪ ಲೇಟಾಗಿತ್ತು. ಸೊ ಟ್ವೆಂಟಿ ಫಸ್ಟ್ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಡೈಲಿ ಪೂಜೆ ಏನಿರುತ್ತೆ ಸೊ ದೇವ್ರ ಮುಂದೆ ಇಟ್ಟು ದೀಪ ಹಚ್ಚಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಇಟ್ಟು ಪೂಜೆ ಮಾಡಿದೆ. ತುಂಬಾ ಖುಷಿ ಇತ್ತು ನನಗೆ ಆ ಮೂಮೆಂಟ್ ಅಂತೂ ಮರೆಯೋಕ್ಕಾಗಲ್ಲ. ಸೊ ಹಂಗಾಗಿ ಕ್ಯಾಪ್ಚರ್ ಮಾಡಿಕೊಂಡೆ.
ಸೊ ಫಸ್ಟ್ನೇದಾಗಿ ಒಂದು ಗೂಗಲ್ AdSense pin ನನ್ಗೆ ಕೈಗೆ ಸೇರ್ತು. ಸೊ ಸ್ವಲ್ಪ ಪೂಜೆ ಎಲ್ಲ ಮಾಡಿದ್ದೆ ಅಂತ ಅರ್ಶಿನ ಎಲ್ಲ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ಗೂಗಲ್ AdSense pin ಈ ರೀತಿ ಕೊಟ್ಟಿರ್ತಾರೆ. ಇದನ್ನ ನಾನು ಆಲ್ರೆಡಿ ಟೇರ್ ಮಾಡಿದ್ವಿ because verification check ಮಾಡ್ಬೇಕಿತ್ತು. ಸೊ ಇಲ್ಲೇ ಕೊಟ್ಟಿರ್ತಾರೆ ಇನ್ಸ್ಟ್ರಕ್ಷನ್ಸ್ ನ, ರಿಮೂವ್ ಸೈಡ್ ಎಡ್ಜಸ್ ಫಸ್ಟ್ ಅಂತ ಈ ರೀತಿ. ಸೊ ಎರಡ್ ಕಡೆ ಕೊಟ್ಟಿರ್ತಾರೆ, ಈ ರೀತಿ ಈಸಿಯಾಗಿ ಬರುತ್ತೆ. ಅಂಡ್ ಪಿನ್ ಬಂದ್ಬಿಟ್ಟು ಈ ರೀತಿ ಪೋಸ್ಟಲ್ ಅಲ್ಲಿ ಬರುತ್ತೆ. ಅಂಡ್ ನನ್ಗೆ ಇದು ಪೋಸ್ಟ್ ಮಾಸ್ಟರ್ ಕಾಲ್ ಮಾಡಿ ತಂದು ಕೊಟ್ರು ಮನೆ ತನಕ, ಡೋರ್ ಸ್ಟೆಪ್ ಇದು ಬಂದ್ಬಿಟ್ಟು ಆ ಡೆಲಿವರಿ ಇರುತ್ತೆ. ಅಂಡ್ ನೀವು ಈ ರೀತಿ ನಿಮ್ಗೆ ಬೇಗನೆ ಅಂಡ್ ನಿಮ್ಮ ಮನೆ ಅಡ್ರೆಸ್ಗೆ ಬರ್ಬೇಕು ಅಂತ ಅಂದ್ರೆ ನೀವು ಅಡ್ರೆಸ್ ಏನ್ ಕೊಡ್ತೀರಾ ಮೇಲ್ ಆದ್ಮೇಲೆ ವೆರಿಫಿಕೇಶನ್ ಟೈಮ್ ಅಲ್ಲಿ, ಅವಾಗ ನಿಮ್ಮ ನಂಬರ್ನು ಸಹ ಆಡ್ ಮಾಡಿ. ಆ ಸೊ ಅವಾಗ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ದೂರ ದಲ್ಲಿ ಪೋಸ್ಟ್ ಆಫೀಸ್ ಇರುತ್ತೆ ಒಬ್ಬೊಬ್ರಿಗೆ, ಅಥವಾ ಟೈಮ್ಸ್ ಬೇರೆಯವ್ರಿಗೆ ಮಿಸ್ ಆಗಿ ಸಿಕ್ಕಿದಾಗ ಅಟ್ಲೀಸ್ಟ್ ಕಾಲ್ ಮಾಡ್ತಾರೆ. ಈ ರೀತಿ ಅಡ್ರೆಸ್ ಮೇಲೂ ನಿಮ್ ನಂಬರ್ ಎಲ್ಲಾನು ಬರುತ್ತೆ. ಸೊ ಹಂಗಾಗಿ ಆದಷ್ಟು ಅಡ್ರೆಸ್ ನ ಮೆನ್ಷನ್ ಮಾಡುವಾಗ ನಿಮ್ ಫೋನ್ ನಂಬರ್ ನ ಮೆನ್ಷನ್ ಮಾಡಿ ಅಂತೀನಿ. ಸೊ ನನ್ಗೆ ಈ ಪಿನ್ ಯಾವಾಗ ಸಿಕ್ತು ಅಂತ ಹೇಳಿದ್ರೆ, ನನ್ಗೆ ನೆನ್ನೆ ಅರೌಂಡ್ ಮಾರ್ನಿಂಗ್ ಲೆವೆನ್ ಟ್ವೆಂಟಿ ಒನ್ಗೆನೋ ಕಾಲ್ ಬಂತು. ಅಂಡ್ ಆ ಕಾಲ್ ಬಂದಾಗ ಅವರು ಏನೋ ಸ್ಪೀಡ್ ಪೋಸ್ಟ್ ಇದೆ, ಗೂಗಲ್ ಅಂತ ಎಲ್ಲ ಆ ತರದ್ದೆಲ್ಲ ಇದೆ ಅಂತ ಅಂದ್ರು. ಅವ್ರಿಗೆ ಅಷ್ಟು ಐಡಿಯಾ ಇಲ್ಲ ಗೂಗಲ್ AdSense ಲೈಕ್ ಯೂಟ್ಯೂಬರ್ಸ್ ಬರೋದು ಅಂತ. ನಂಗೆ ಸ್ವಲ್ಪ ಶೇಕ್ ಆದಂಗ ಆಯ್ತು ಬಾಡಿ ಎಲ್ಲ, because ಏನ್ ಹಿಂಗೆ ಹೇಳ್ತಿದ್ದಾರೆ ಗೂಗಲ್ದು ಅಂತ. ಅವ್ರು ಮೇ ಬಿ ನೋಡಿ ಹೇಳಿದ್ದಾರೆ, ಹಿಂದೆ ನೋಡಿ ಹೇಳಿದ್ರೆ ಗೊತ್ತಾಗಿರೋದು. ಆ ಸೊ ನೆಕ್ಸ್ಟ್ ನಾನೇನೆ ಹೌದಾ ಸ್ಪೀಡ್ ಪೋಸ್ಟ್, ಆಮೇಲೆ ನನ್ಗೆ ಅಪ್ಲೈ ಮಾಡಿದ್ದು ನನ್ಗೆ ಗೊತ್ತಿತ್ತು, ಬಟ್ ಇಷ್ಟು ಬೇಗ ರಿಸೀವ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಸೊ ನಾನೇನೆ ಅವಾಗ ಗೂಗಲ್ AdSense ಅಂತ ಇದೆಯಾ ಅಂತ ಕೇಳಿದೆ. ಹಾ ಹೌದು ಇದೆ, ಆ ರೀತಿ ಇದೆ ಅಂದ್ರು. ಓಕೆ ಅಂತ ಹೇಳಿ ಅಡ್ರೆಸ್ ಹೇಳಿದೆ, ನಮ್ಮ ಮನೆಗೆನೆ ಬಂದು ತಂದ್ಕೊಟ್ರು. ಆ ಅದ್ರದ್ದು ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಅದ್ರದ್ದು ಹ್ಯಾಂಡ್ ಮಾಡಿದೀನಿ. ಸೊ then ನಾನು ನಂಗೆ ಮೇಲ್ ಬಂದಿದ್ದು ಬಂದ್ಬಿಟ್ಟು ಸೆವೆಂಟೀನ್ತ್ ಏನೋ ಮೇಲ್ ಬಂದ್ ಅಲ್ಲ ಫೋರ್ಟೀನ್ತ್ ಜಾನ್ವರಿ ಮೇಲ್ ಬಂದಿದ್ದು. ಸೊ ನಾನು ಚೆಕ್ ಮಾಡ್ತಾ ಇದ್ದೆ, ನಿಮ್ದು ಕರೆಕ್ಟ್ ಆಗಿ ಟೆನ್ ಡಾಲರ್ ಆದ್ಮೇಲೆ ಆ ಅದೇ ದಿನ ನೆಕ್ಸ್ಟ್ ಡೇ ನಿಮ್ಗೆ ಮೇಲ್ ಬರುತ್ತೆ, ಚೆಕ್ ಮಾಡಿ, ಯಾರಿಗೂ ಮಿಸ್ ಮಾಡ್ಬೇಡಿ. ಅಂಡ್ ನಿಮ್ಮ ಮೇಲ್ ಅಡ್ರೆಸ್ ಅನ್ನು ಅಷ್ಟೇ ನೀಟಾಗಿ ಕೊಡಿ. ಫಸ್ಟೇನೆ ಇದೆಲ್ಲ ಪ್ರೋಸೆಸ್ ಇರುತ್ತೆ. ನಾವೊಂದು YouTube ಅಕೌಂಟ್ ಕ್ರಿಯೇಟ್ ಮಾಡ್ದಾಗ್ಲೇನೆ ಒಂದು ಗೂಗಲ್ ಅಕೌಂಟ್ ಇರ್ಬೇಕು, ಅಂಡ್ ಅದು ಟೂ ಸ್ಟೆಪ್ ವೆರಿಫಿಕೇಶನ್ ಆಗಿರ್ಬೇಕು, ಅದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಬೇಕು. ಸೊ ಅದೆಲ್ಲ ಆಯ್ತು. ಅಂಡ್ ಈ ಒಂದು ಪಿನ್ ಜನರೇಟ್ ಆಗೋದಕ್ಕೆ ಮೇನ್ ಆಗಿ YouTube ಕ್ರೈಟೀರಿಯಾ ಏನಿರುತ್ತೆ ಸೊ ಪೇಮೆಂಟ್ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಲೈಕ್ ಅಂದ್ರೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗ್ಬೇಕು, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗ್ಬೇಕು. ನನ್ಗೆ ಅದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಆ, ಇವತ್ತಿಗೆ ನನ್ನ ಒಂದು YouTube ಅಂದ್ರೆ ಲೈಕ್ ಅಕೌಂಟ್ ನ ಕ್ರಿಯೇಟ್ ಮಾಡಿ ನಾನು ನನ್ನ ಜರ್ನಿ ಬಂದ್ಬಿಟ್ಟು ಒಂದು ವರ್ಷ ಕರೆಕ್ಟ್ ಆಗಿ ಟ್ವೆಂಟಿ ಡೇಸ್ ಆಗಿದೆ. ಸೊ ಫೈನಲಿ ನಂದು ಒಂದ್ ವರ್ಷ ಒಂದು ಟ್ವೆಂಟಿ ಡೇಸ್ಗೆ ಈ ಪಿನ್ ನನ್ನ ಕೈ ಸೇರಿದೆ. ಆಕ್ಚುಲಿ ತುಂಬಾ ಬೇಗನೆ ಸಿಗ್ಬೇಕಿತ್ತು, ನನ್ನ ಕಂಟಿನ್ಯೂಟಿ ಇರ್ಲಿಲ್ಲ, ಸ್ವಲ್ಪ ಗ್ಯಾಪ್ಸ್ ಆಗ್ತಿತ್ತು, and video clarity, phone issues ಆ ತರದ್ದೆಲ್ಲ ಆಗ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಂಡ್ ನನ್ಗೆ ಬಂದ್ಬಿಟ್ಟು ಮೇ ಟೈಮ್ ಅಲ್ಲಿ ಆಫ್ monetization ಆಗಿತ್ತು. ಲೈಕ್ ಅಂದ್ರೆ off monetization three thousand watch hours ಆಗ್ಬೇಕು, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗ್ಬೇಕು. ಸೊ ನಂಗೆ ಅದು ಮೇ ಅಲ್ಲೇನೆ ಕಂಪ್ಲೀಟ್ ಆಗಿತ್ತು ಲಾಸ್ಟ್ ಇಯರ್ ಅಲ್ಲಿ, ಅಂದ್ರೆ around five to six months. But after that ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗ್ತಾ ಇತ್ತು, ಬೇಗ ಆಗ್ಲಿಲ್ಲ. ಅಂಡ್ ವಾಚ್ ಅವರ್ ಮುಂದೆ ಹೋಗ್ತಿತ್ತು, ಸೊ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಕಮ್ಮಿ ಆಗ್ತಿತ್ತು. ಅಂಡ್ ನಾನು ಫೈನಲಿ ಫುಲ್ monetization ಆದಾಗ ಅಕ್ಟೋಬರ್, ನನ್ಗೆ ನೆನಪಿರೋ ಹಂಗೆ ಎಕ್ಸಾಕ್ಟ್ ಆಗಿ ಅಕ್ಟೋಬರ್ ಏಯ್ತ್ ಏನೋ ನಂದು monetization ಆನ್ ಆಗಿದ್ದು. ಸೊ ತುಂಬಾ ಖುಷಿಯಾಗಿತ್ತು ಅವತ್ತಂತೂ. ಅಂಡ್ ಹೇಳ್ಬೇಕು ಅಂತ ಅಂತಂದ್ರೆ ಇವತ್ತು ಇನ್ನೂ ಖುಷಿಯಾಗಿದೆ. ನಾನು ನಿನ್ನೆಯಿಂದ ವೇಟ್ ಮಾಡ್ತಾ ಇದ್ದೆ ವಿಡಿಯೋ ಯಾವಾಗ ಮಾಡೋದು ಅಂತ, ಬಟ್ ನಂಗೆ ಟೈಮ್ ಸಿಕ್ಕಿರ್ಲಿಲ್ಲ. ಇವತ್ತು ಪೂಜೆ ಎಲ್ಲ ಮಾಡ್ಕೊಂಡು ಇವತ್ತು ನಾನು ವೆರಿಫಿಕೇಶನ್ ಕಂಪ್ಲೀಟ್ ಮಾಡ್ಕೊಂಡೆ. ಆ ನನ್ಗೆ ಒಂದು ಟೂ ಮಿನಿಟ್ಸ್ ಅಲ್ಲೂ ತಗೊಳ್ಳಿಲ್ಲ, ಒನ್ ಮಿನಿಟ್ ಅಲ್ಲಿ ವೆರಿಫಿಕೇಶನ್ ಚೆಕ್ ಆಯ್ತು. ಈ ರೀತಿ ಒಂದು ಬಂದಿರುತ್ತೆ, ಅದು ಏನು ಟೂ ಸೈಡ್ ಟೇರ್ ಮಾಡ್ಬೇಕು. ಅಂಡ್ ನೀವು ಇದನ್ನ ಓಪನ್ ಮಾಡಿದ್ರೆ ಈ ರೀತಿ ಆ ಒಂದು ಇದಿರುತ್ತೆ.
ಇದು ಸೀಕ್ರೆಟ್ ಪಿನ್ ಇರುತ್ತೆ. ಸೊ ನೋಡಿ, ಇಲ್ಲಿ ಸಿಕ್ಸ್ ಡಿಜಿಟ್ ಪಿನ್ ಇರುತ್ತೆ. ಇದೇ ಬಂದ್ಬಿಟ್ಟು ನಿಮ್ಗೆ google pin. ಇಲ್ಲಿ ಎಲ್ಲ ಇಂಟ್ರಡಕ್ಷನ್ಸ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ನಿಮ್ಗೆ ಯಾವ ರೀತಿ ಫಿಲ್ ಮಾಡ್ಬೇಕು ಅಂತ ಎಲ್ಲಾನು. ಸೊ ನೀವು ಗೂಗಲ್ ಅಥವಾ ಕ್ರೋಮ್ಗೆಲ್ಲ ಹೋಗ್ಬಿಟ್ಟು AdSense ಅಂತ ಹೊಡೆದ್ರೆ ಓಪನ್ ಆಗುತ್ತೆ. AdSense ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಪೇಮೆಂಟ್ ಸೆಕ್ಷನ್ ಹೋಗ್ಬೇಕು ಅಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಇರುತ್ತೆ. ಅಲ್ಲಿ ಬಂದ್ರೆ ಅಕೌಂಟ್ಸ್ ಹತ್ರ ಪೇಮೆಂಟ್ಸ್ ಅಂತ ಇರುತ್ತೆ. ಅಲ್ಲಿ ವೆರಿಫಿಕೇಶನ್ ಚೆಕ್ ಇರುತ್ತೆ. ಅಂಡ್ ಅಲ್ಲಿ ನಿಮ್ದು ಫಸ್ಟ್ ಐಡೆಂಟಿಟಿ ವೆರಿಫಿಕೇಶನ್ ಕಂಪ್ಲೀಟೆಡ್ ಅಂತ ಇರುತ್ತೆ. ಅದ್ರ ನೆಕ್ಸ್ಟ್ ಅಲ್ಲಿ ನಿಮ್ಗೆ ವೆರಿಫಿಕೇಶನ್ ಅದ್ರ ಪಾರ್ಟ್ ಬಂದ್ಬಿಟ್ಟು ಇನ್ನೊಂದು ಹೋಲ್ಡ್ ಅಲ್ಲಿ ಇರುತ್ತೆ. ಸೊ ಇನ್ಕಂಪ್ಲೀಟ್ ಅಂತ ಇರುತ್ತೆ. ಅಲ್ಲಿ ನೀವು ಏನ್ ಪಿನ್ ನಿಮ್ಗೆ ಸಿಕ್ಕಿರುತ್ತೆ, ಆ ಪಿನ್ ಹಾಕಿದ್ರೆ ಸಡನ್ ಆಗಿ ಕಂಪ್ಲೀಟೆಡ್ ಅಂತ ತಗೊಳುತ್ತೆ. ಸೊ ನನ್ಗೆ ಪಟ್ ಅಂತ ಆಯ್ತು. ಅಂಡ್ ಈ ಒಂದು ಪಿನ್ ನನ್ಗೆ ನನ್ನ ಕೈ ಸೇರೋದಕ್ಕೆ ಜಸ್ಟ್ ಫಾರ್ ಒನ್ ವೀಕ್ ತಗೊಳ್ತು. ಅದು ಡಿಪೆಂಡ್ಸ್, ಅಡ್ರೆಸ್ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಇದು ಬಂದ್ಬಿಟ್ಟು ನಂಗೆ ಒನ್ ವೀಕ್ ಅಲ್ಲಿ ರಿಸೀವ್ ಆಯ್ತು ನನ್ನ ಅಡ್ರೆಸ್ಗೆ. ಕೆಲವೊಬ್ರಿಗೆ two weeks, three weeks, at least ಅಂದ್ರೆ ಒನ್ ಟು ಫೋರ್ ವೀಕ್ಸ್ ತನಕನೂ ಇರುತ್ತೆ ಇದು ಈ ಒಂದು ಪಿನ್ ಸಿಗೋದಕ್ಕೆ. ಅಂಡ್ ತ್ರೀ ಅಟೆಂಪ್ಟ್ಸ್ ಅಲ್ಲಿ ನಾವು ಇದನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಆಫ್ಟರ್ ತ್ರೀ ಅಟೆಂಪ್ಟ್ಸ್ ನಮ್ಗೆ ಸಿಗ್ಲಿಲ್ಲ, ಏನೋ ನಾವು ತಪ್ಪು ಮಾಡಿದ್ವಿ, ರಾಂಗ್ ಅಡ್ರೆಸ್ ಕೊಟ್ಟು ನಮ್ಗೆ ಇದು ಕೈ ಸೇರ್ಲಿಲ್ಲ ಅಂದ್ರೆ ನಮ್ಮ YouTube ಚಾನಲ್ ಯಾವುದೇ ಕಾರಣಕ್ಕೂ monetization ಆಗಿ ಮುಂದೆ ಪೇಮೆಂಟ್ ಎಲ್ಲ ತಗೊಳಕ್ ಆಗಲ್ಲ. ಅಂಡ್ ಇಲ್ಲೇ ಕೊಟ್ಟಿದ್ದಾರೆ, ಆ ನಾವು ಒಂದು ಈ ಪಿನ್ ನೀವು ಈಗ ನಂಗೆ ಈ ಪಿನ್ ಬಂದಿದೆ ಒಂದ್ಸಲ ಅಂದ್ರೆ ಫೋರ್ ಮಂತ್ಸ್ ಅಲ್ಲಿ ನಾನು ಅದ್ರೊಳಗೆ ಈ ಪಿನ್ ಹಾಕಿ ನಾನು ಅದನ್ನ ವೆರಿಫಿಕೇಶನ್ ಚೆಕ್ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ಲಿಲ್ಲ ಅಂದ್ರೆ ಇನ್ ಯಾವಾಗ್ಲೂನು ಅಷ್ಟೇನೆ ಅಡ್ರೆಸ್ ಬರೋದೇ ಸ್ಟಾಪ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. Please note that we will stop serving address through your account if you do not use this pin to verify your address within four months ಅಂತ. ಇದು ಬಂದ್ಬಿಟ್ಟು ಗೂಗಲ್ AdSense pin team ಇಂದ ಬಂದಿರುತ್ತೆ. ನಂಗಂತೂ ಇದು ನೋಡಿದಾಗ ತುಂಬಾನೇ ಖುಷಿ ಆಯ್ತು ನಿಜವಾಗ್ಲೂ. ಇದು ಒಂದು ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು. ಅಂಡ್ then next ಬಂದ್ಬಿಟ್ಟು ಫಿಫ್ಟಿ ಡಾಲರ್ಸ್ ಆದಾಗ ಇನ್ನೊಂದು ನಮ್ಗೆ ಅಂದ್ರೆ ಲೈಕ್ ಪೇಮೆಂಟ್ ಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಹಾಕೋದಕ್ಕೆ ಇರುತ್ತೆ. ಅದಕ್ಕಿನ್ನೂ ತುಂಬಾ ಟೈಮ್ ಇದೆ. ನಾನು ಸದ್ಯಕ್ಕೆ ಈ ಒಂದು ಸ್ಟೆಪ್ ನ ಫಿಲ್ ಮಾಡ್ಕೊಂಡಿದೀನಿ. ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ಬೋದು. ಇದು ಎಲ್ಲದಕ್ಕೂ ಕಾರಣ ನನ್ನ ಸಬ್ಸ್ಕ್ರೈಬರ್ಸ್ ಅಂಡ್ ನನ್ನ ಕೆಲವೊಂದು ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ಸ್ ಅವರು. ನಿಮ್ಮ ಸಪೋರ್ಟ್ ಇಂದಾನೆ ನನ್ಗೆ ಇವತ್ತು ಈ ಒಂದು ಗೂಗಲ್ AdSense pin ರಿಸೀವ್ ಆಗಿರೋದಕ್ಕೆ ಕಾರಣ. ತುಂಬಾ ಜನ ಎಲ್ಲೋ ಇರ್ತೀರಾ, ನಮ್ ವಿಡಿಯೋ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಕೆಲವೊಂದು ಕಮೆಂಟ್ಸ್ ಹಾಕ್ತೀರಾ. ಅದರಿಂದ ನೋಡಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಹ್ಮ್ ತುಂಬಾ ಈಸಿ ಅಲ್ಲ YouTube ಮಾಡೋದು, ಅವ್ರು ಮಾಡೋರ್ಗೇನೆ ಗೊತ್ತಿರುತ್ತೆ. ಓ ಇವ್ರೇನು ಕೆಲವೊಬ್ರು ಮಾತಾಡೋರು ಇರ್ತಾರೆ, ಅವ್ರಿಗೆ ಯಾರಿಗೂ ತಲೆ ಕೆಡ್ಸ್ಕೊಬೇಡಿ. ನಿಮ್ಮ ಒಂದು ವೇ ಅಲ್ಲಿ ನಿಮ್ಮ ಒಂದು ಗುರಿ ಇಟ್ಕೊಂಡಿರ್ತೀರಾ. YouTube ಅಲ್ಲಿ ಏನಾದ್ರೂ earnings ಆಗಿರ್ಬೋದು ಅಥವಾ ನೇಮ್ ಆಗಿರ್ಬೋದು, ಏನು what ever ನಿಮ್ಮ ಒಂದು ನಾಲೆಜ್ ನ ಶೇರ್ ಮಾಡ್ಕೊಳಕ್ಕೆ ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ತೀನಿ YouTube. ಯಾರಿಗೆಲ್ಲ ತುಂಬಾ ಡೌಟ್ಸ್ ಇದೆ ಆ ಇದ್ರ ಬಗ್ಗೆ, ನಂಗೆ ಏನಾದ್ರು ಗೊತ್ತಿರೋದನ್ನ ನಾನು ಶೇರ್ ಮಾಡ್ತೀನಿ. ಆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕ್ವಶನ್ಸ್ ಬೇಕಾದ್ರೆ ಕೇಳಿ. ಸೊ ನಂಗಂತೂ ಫೈನಲಿ ತುಂಬಾ ಖುಷಿ ಆಯ್ತು. ಈ ಪಿನ್ ನಾನು ಫೈನಲಿ ಹಾಕಿ ವೆರಿಫೈ ಮಾಡ್ಕೊಂಡೆ. ತುಂಬಾ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ YouTube ಮಾಡೋದು ನೋಡೋಕೆ ಈಸಿ ಅನ್ನಿಸ್ಬೋದು, ಬಟ್ ಪ್ರತಿ ಒಂದೊಂದು ಪೈಸೆ ಡಾಲರ್ ಆಗೋದಕ್ಕೂ ತುಂಬಾನೇ ಕಷ್ಟ ಇದೆ. ಚೆನ್ನಾಗಿ ವ್ಯೂಸ್ ಬರ್ಬೇಕು, ಚೆನ್ನಾಗಿ ವಿಡಿಯೋ ಕ್ವಾಲಿಟಿ ಇರ್ಬೇಕು, ಒಳ್ಳೆ ಮೊಬೈಲ್ ಇವಾಗ ಎಲ್ಲಾನು ಇರುತ್ತೆ. ಬಟ್ ಇವಾಗ ಸದ್ಯದ ಪರಿಸ್ಥಿತಿ ನನ್ನ ಹತ್ರ ಏನೇನ್ ಅವೈಲಬಲ್ ಇದೆ ಅದನ್ನೇ ನಾನು ಯೂಸ್ ಮಾಡ್ಕೊಂಡು YouTube ಮಾಡ್ತಾ ಇದ್ದೀನಿ. ನೋಡೋಣ ಮುಂದೆ ಹೆಂಗ್ ಆಗತ್ತೆ ಅಂತ. ಆದಷ್ಟು ನನ್ನ ಎಫರ್ಟ್ ನಾನು ಹಾಕ್ತಾ ಇದ್ದೀನಿ. ನಿಮ್ ಸಪೋರ್ಟ್ ಇಂದ ನಾನು ಫೈನಲಿ ರಿಸೀವ್ ಮಾಡ್ಕೊಂಡು ವೆರಿಫೈ ಮಾಡ್ಕೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ thanks ಹೇಳ್ತೀನಿ ಪ್ರತಿಯೊಬ್ಬರಿಗೂ, ಈಚ್ ಅಂಡ್ ಎವ್ರಿ ಒನ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲ್ಲ ವಿಡಿಯೋ ನೋಡಿದೀರಾ ಅಥವಾ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿದಿರಾ, ಇನ್ಕ್ಲೂಡಿಂಗ್ ಬೋತ್ ಎಲ್ರಿಗೂ ನಾನು ನಾನು ತುಂಬಾನೇ thanks ಹೇಳೋಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಆ ನಾನು ಅನ್ಕೊಂಡಿರ್ಲಿಲ್ಲ, ನಂಗೆ ತುಂಬಾ ಬೇಗ ರಿಸೀವ್ ಆಗ್ಬೇಕಿತ್ತು. ಬಟ್ ನನ್ನಿಂದ ಸ್ವಲ್ಪ ಕೆಲವೊಂದು ಮಿಸ್ಟೇಕ್ಸ್ ಆಗಿದೆ. Because ಯಾಕೆ ಅಂತ ಅಂತಂದ್ರೆ ನಂದು ವಿಡಿಯೋಸ್ ಎಲ್ಲ ತುಂಬಾ ಲಾಂಗ್ ಲಾಂಗ್ ಗ್ಯಾಪ್ ಆಗೋದು. ನನ್ ಪಾಪ ಇಟ್ಕೊಂಡು ನಿಜವಾಗ್ಲೂ ತುಂಬಾನೇ ಕಷ್ಟ. ಅಂಡ್ ಯಾರೆಲ್ಲ ಚಿಕ್ಕ ಮಕ್ಳನ್ನ ಇಟ್ಕೊಂಡು ಎಲ್ಲದನ್ನು ಮೇಂಟೈನ್ ಮಾಡ್ಕೊಂಡು ಒಂದು ಅನುಕೂಲದಲ್ಲಿ ಬೆಳೆದಿದ್ದಾರೆ ಅವ್ರೆಲ್ರೂ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ, ವುಮೆನ್ಸ್ ಎಸ್ಪೆಷಲಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಪಾಪ ಮಲಗಿದ್ದ ಎದ್ದ ನಾನು ಹೋಗ್ಬೇಕು. ಆ, ಏನಾದ್ರೂ ಡೌಟ್ಸ್ ಇದ್ರೆ, ಕನ್ಫ್ಯೂಷನ್ಸ್ ಇದ್ರೆ ನಂಗೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಹಾಕಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ರಿಗೂ lots of love, thank you so much. Once again take care, bye.